ಏನದು? ಹಾಂ, ಎಲ್ಲಿ ನಂಗೆ ಎಲ್ಲಿ ice cream?
Hi guys, welcome to my channel. ಇವತ್ತು ನಮ್ಮ ನೇಟಿವಲ್ಲಿ ಅಂದರೆ ನಮ್ಮ ನೇಟಿವ್ ಮಳವಳ್ಳಿ, ಅಲ್ಲಿ ಯಾವ ರೀತಿ ಈಸಿಯಾಗಿ chicken ಬಸ್ಸಾಂಬಾರನ್ನ ಮಾಡ್ತಾರೆ ಅಂತ ತೋರಿಸ್ತಾ ಇದ್ದೀನಿ. ಬನ್ನಿ, ಅದಕ್ಕೆ ಏನೇನು ಬೇಕು ಅಂತ ನೋಡೋಣ. ಮೊದಲಿಗೆ ಪುದೀನ ಸೊಪ್ಪು, ಇದು ಬಂದುಬಿಟ್ಟು ಫ್ಲೇವರ್ಗೋಸ್ಕರ ಯೂಸ್ ಮಾಡೋದು. ಇದೇನು ಸ್ವಲ್ಪ ಕ್ವಾಂಟಿಟಿಲೇ ತಗೊಂಡ್ರೆ ಸಾಕು. ನೀವು ಪುದೀನ ಸೊಪ್ಪನ್ನ ತಗೊಂಡು, ಅಂದರೆ ನಾವು ಮನೆ ಹತ್ರನೇ ಹಾಕ್ಕೊಂಡಿದ್ದೀವಿ, ನಾವಿರೋದು ಕ್ವಾರ್ಟರ್ಸಲ್ಲಲ್ವ, ಅದಕ್ಕೆ ತುಂಬಾ ಜಾಗ ಇದೆ. ಅದರಿಂದ ನಾವು ಸುಮಾರು ಗಿಡಗಳನ್ನ ಹಾಕ್ಕೊಂಡಿದ್ವಿ. ನಾನೊಂದು ಸರಿ ಲಾಗ್ ಮಾಡ್ತೀನಿ ಇಲ್ಲಿ ಯಾವ ರೀತಿ ಇದೆ ಕ್ವಾರ್ಟರ್ಸು. 1 BHK 2 BHK ಎಲ್ಲ ಥರದ ಮನೆಗಳಿವೆ, ಯಾವ ರೀತಿ ಇದೆ ಅನ್ನೋದನ್ನ ನಾನು ಮಾಡಿ ಹಾಕ್ತೀನಿ ಒಂದು ಸರಿ ವೀಡಿಯೋನ. ಫಸ್ಟು ಪುದೀನನ ಸಣ್ಣದಾಗಿ ಕಟ್ ಮಾಡಿ, ಆಮೇಲೆ ಒಂದು ಈರುಳ್ಳಿನ ಕಟ್ ಮಾಡಿದ್ರೆ ಸಾಕು. ಒಗ್ಗರಣೆಗೆ ಎಣ್ಣೆ, ಪುದೀನ ಸೊಪ್ಪು, ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡಿ, ಅದಕ್ಕೆ ನೆಕ್ಸ್ಟು ಚಿಕನ್ನ ಚೆನ್ನಾಗಿ ತೊಳೆದು ನೀರನ್ನೆಲ್ಲ ಹಿಂಡ್ಕೊಂಡು ಇಟ್ಕೊಂಡಿರಬೇಕು. ಫುಲ್ ನೀಟಾಗಿ ವಾಶ್ ಮಾಡಿ ಇಟ್ಕೊಂಡಿರೋ ಚಿಕನ್ನ ಒಗ್ಗರಣೆಗೆ ಹಾಕಿ, ಅದಕ್ಕೆ ಸಾಲ್ಟು ಮತ್ತು ಸ್ವಲ್ಪ ಅರಿಶಿನ ಪುಡಿ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಚೆನ್ನಾಗಿ ಫ್ರೈ ಮಾಡಿ ನೀರು ಸುಂಡೋ ತನಕನೂ, ಅಂದರೆ ಪ್ಲೇಟ್ ಮುಚ್ಚಬಾರ್ದು. ಪ್ಲೇಟ್ ಮುಚ್ಚದಲೇ ನೀರು ಸುಂಡಬೇಕು ಅದು ಫುಲ್ಲು ನೀಟಾಗೆ. ನೋಡಿ, ನೀರೆಲ್ಲ ಸುಂಡಿ ಈ ಥರ ಕಲರ್ ಬರಬೇಕು, ಅವಾಗ ಫುಲ್ಲು ನೀರೆಲ್ಲ ಡ್ರೈ ಆಗಿದೆ ಅಂತ. ಆಮೇಲೆ ನಮಗೆ ಮನೇಲೇ ಮಾಡಿರೋವಂಥ ಧನಿಯಾ ಪುಡಿ ಇರುತ್ತಲ್ಲ, ಅದನ್ನ ನಮ್ಗೆ ಎಷ್ಟು ಖಾರ ಬೇಕೋ ಅಷ್ಟು ನೋಡಿಕೊಂಡು ನಾನೊಂದು 4 ಸ್ಪೂನ್ ಯೂಸ್ ಮಾಡಿದ್ದೀನಿ. 4 ಸ್ಪೂನ್ ಹಾಕಿ ನೀರಲ್ಲಿ ಮಿಕ್ಸ್ ಮಾಡಿ ಅದನ್ನ ಹಾಕ್ಬಿಟ್ಟು ಕುದಿಯೋಕ್ಕೆ ಬಿಡಬೇಕು. ಅಷ್ಟರಲ್ಲಿ ನಾವು ಮಸಾಲೆನ ರೆಡಿ ಮಾಡ್ಕೋಬೇಕು. ಅದು ಕುದಿಯೋಷ್ಟರಲ್ಲಿ ಮಸಾಲೆಗೆ ಚಕ್ಕೆ, ಲವಂಗ, ಅಂದರೆ ಒಂದು 4 ಪೀಸ್ ಚಕ್ಕೆ, ಒಂದು 5 ಪೀಸ್ ಲವಂಗ, ಒಂದು ಅರ್ಧ ಇಂಚು ಶುಂಠಿ, 1 ಅಥವಾ 1.5 ಗೆಂಡೆ ಬೆಳ್ಳುಳ್ಳಿ, 1 ಟೊಮೊಟ, 2 ಈರುಳ್ಳಿ ಹಾಕಬೇಕು. ಈರುಳ್ಳಿನ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಲಿ ಹಾಕಿ. ಈರುಳ್ಳಿ ಜಾಸ್ತಿ ಹಾಕಿದಷ್ಟು ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು ಎರಡನ್ನೂ ಜಾಸ್ತಿ ಹಾಕಿದ್ರೆ ತುಂಬ ಟೇಸ್ಟು ಚೆನ್ನಾಗಿ ಬರುತ್ತೆ. ಮತ್ತು ಒಂದು ಅರ್ಧ ಬೌಲಷ್ಟು ಕಾಯಿ, ನಮಗೆ ಎಷ್ಟು ಸಾಂಬಾರು ಜಾಸ್ತಿ ಬೇಕು, ನಾವೆಷ್ಟು ಜಾಸ್ತಿ ಮಾಡ್ಕೋಬೇಕು ಅಷ್ಟು ನಾವು ಕಾಯಿನ ಹಾಕೋಬೇಕು. ಮತ್ತು ಸ್ವಲ್ಪ ಹುರ್ಗಡ್ಲೆ ಹಾಕೋಬೇಕು. ಅದು ಸ್ವಲ್ಪ ಸಾಂಬಾರು ಗಟ್ಟಿಯಾಗಿ ಬರಲಿ ಅನ್ನೋದಕ್ಕೋಸ್ಕರ ಹುರ್ಗಡ್ಲೆನ ಯೂಸ್ ಮಾಡ್ತೀವಿ. ಇದನ್ನೆಲ್ಲ ತುಂಬ ನೈಸಾಗೆ ರುಬ್ಕೊಬೇಕು, ಜಾಸ್ತಿ ತರ್ತರಿ ಎಲ್ಲ ಇರಬಾರ್ದು, ತುಂಬ ಅಂದರೆ ತುಂಬ ನೈಸಲ್ಲಿ ಇರಬೇಕು. ಆವಾಗ ಸಾಂಬಾರು ತುಂಬ ಟೇಸ್ಟ್ ಬರುತ್ತೆ. ಇದನ್ನ ರುಬ್ಕೊಂಡ್ಮೇಲೆ ಲಾಸ್ಟ್ಗೆ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡಬೇಕು. ನಾವು ಹೇಳಿದ್ನಲ್ಲ ಆವಾಗಲೇ, ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಲೇ ಕೊತ್ತಂಬರಿ ಸೊಪ್ಪನ್ನ ಹಾಕಿದ್ರು ಸಾಂಬಾರು ಚೆನ್ನಾಗಿ ಬರುತ್ತೆ ಟೇಸ್ಟಾಗಿ.
ಅದನ್ನ ಕೊತ್ತಂಬರಿ ಸೊಪ್ಪು ಆ್ಯಡ್ ಆದಮೇಲೆ ಮತ್ತೆ ಸ್ವಲ್ಪ ನೀರು ಹಾಕ್ಕೊಂಡು ಮತ್ತೆ ಪೇಸ್ಟ್ ಮಾಡಿಕೊಂಡ್ರೆ ಅಷ್ಟರಲ್ಲಿ ಇಲ್ಲಿ ಇದು ಖಾರದ ಪುಡಿ ಹಾಕಿದ್ವಲ್ಲ, ಅದು ಫುಲ್ಲು ಚೆನ್ನಾಗಿ ಬೆಂದಿರುತ್ತೆ ಖಾರದ ಪುಡಿ ಎಲ್ಲ. ಇವಾಗ ನಾವು ಅದಕ್ಕೆ ಮಸಾಲೆನ ನೀಟಾಗಿ ಮಿಕ್ಸ್ ಮಾಡ್ಬೋದು. ಅದು ಒಂದು ಎರಡು ಕುದಿ ಬರ್ಸಿದ್ರೆ ಸಾಕು ಖಾರದ ಪುಡಿನ. ಜಾಸ್ತಿ ಕುದಿಸೋದೇ ಅನ್ನೋ ಅವಶ್ಯಕತೆ ಇರಲ್ಲ. ಮತ್ತೆ ಮಸಾಲೆ ಹಾಕಿನೂ ಕೂಡ ಕುದಿಸ್ಬೇಕಲ್ಲ, ಜಾಸ್ತಿ ಕುದಿಸ್ರೆ chicken ಆದಷ್ಟು ಜಾಸ್ತಿ ಬೆಂದೋಗ್ಬಿಡುತ್ತೆ. ಆಮೇಲೆ ನಾವು ಮತ್ತೆ ಅದನ್ನ ತಗೊಂಡು ಬಸ್ಕೊಂಡು ಮತ್ತೆ ಫ್ರೈ ಮಾಡಬೇಕಲ್ಲ, ಅದರಿಂದ ಒಂದು ಎರಡು ಕುದಿ ಬರ್ಸಿ ಇದನ್ನ ಮಸಾಲೆ ರುಬ್ಬಿರೋ ಅಂಥ ಮಸಾಲೆನ ನಮ್ಗೆ ಎಷ್ಟು ಗಟ್ಟಿಗೆ ಬೇಕು ತೆಳ್ಳಗೆ ಬೇಕು ಅಷ್ಟನ್ನು ನಾವು ನೀರನ್ನ ಆ್ಯಡ್ ಮಾಡ್ಕೋಬೋದು. ನೀರು ಆ್ಯಡ್ ಮಾಡೋದ್ಮೇಲೆ ಅಷ್ಟೇ ಅದು ಒಂದು ಎರಡು ಕುದಿ ಬರಬೇಕಷ್ಟೇ. ಚೆನ್ನಾಗಿ ನೀಟಾಗಿ ಮಿಕ್ಸ್ ಮಾಡಿ ನಮಗೆ ಸಾಲ್ಟ್ ಬೇಕಂದರೆ ಇನ್ನೊಂದು ಸ್ವಲ್ಪ ಸಾಲ್ಟ್ ಹಾಕಿ ಅದೊಂದು ಎರಡು ಕುದಿ ಬಂದಿದ ತಕ್ಷಣವೇ ನಾವು ಚಿಕನ್ನ ತೆಗ್ದ್ಬಿಡ್ಬೇಕು ಈಚೆಗೆ. ಈ ಥರ ಮಾಡಿದ್ರೆ ನೀವು ಈ ಐಟಮ್ ಮಾಡಿದ್ರೆ ಅಂದರೆ ಇವಾಗ ಯಾರಾದ್ರು ಗೆಸ್ಟೇ ಬರಲಿ ಇಲ್ಲ ಮನೇಲೇ ಸಾಂಬಾರಲ್ಲಿ ತಿಂದು ತಿಂದು ಬೇಜಾರಾಗಿದ್ದರೆ ಈ ಥರ ನಾವು ಡಿಫ್ರೆಂಟಾಗಿ ಮಾಡ್ಕೋಬೋದು. ಅಕಸ್ಮಾತ್ ಯಾರಾದ್ರು ಗೆಸ್ಟ್ ಬಂದು ಜಾಸ್ತಿ ಜನ ಬಂದರು ಮನೇಲಿ ಅಂತಂದರೆ ಎಕ್ಸ್ಟ್ರಾ ಐಟಮ್ ಮಾಡೋಕ್ಕೆ ಟೈಮ್ ಇಲ್ಲ ಅಂದರೆ ಈ ಥರ ಸಾಂಬಾರಲ್ಲಿ ಆದಷ್ಟು ಜನ ತಿನ್ನೋದು ಕಮ್ಮಿ. ಈ ಥರ ಮಾಡಿದ್ರೆ ಅದು chicken ಬಸ್ಸಾಂಬಾರು ಮಾಡಿದ್ರೆ ಪೀಸ್ಗಳನ್ನು ಕೂಡ ಹಾಕೋಕ್ಕೆ ಈಸಿ ಆಗುತ್ತೆ ಒಂದು, ಮತ್ತು ಟೇಸ್ಟು ಚೆನ್ನಾಗಿರುತ್ತೆ, ಮತ್ತು ಡಿಫ್ರೆಂಟಾಗಿರುತ್ತೆ ಫುಡ್ಡು ಕೂಡ. ಮತ್ತು ಈ ಸಾಂಬಾರ್ಗೆ ಹಾಕಿರ್ತೀವಲ್ಲ ರುಬ್ಬಿರೋ ಮಸಾಲೆನ, ಅದನ್ನ ಸ್ವಲ್ಪ ಎತ್ತಿಟ್ಕೋಬೇಕು ನೀವು chicken ಫ್ರೈ ಮಾಡೋದಕ್ಕೆ. ಅದನ್ನ ಆ ಮಸಾಲೆನೇ ಯೂಸ್ ಮಾಡಿಕೊಂಡೆ chicken ಫ್ರೈನ ಮಾಡೋ ಅಂಥದ್ದು. ಅದು ನೋಡಿ ಇವಾಗ ಇದು ಕುದಿ ಬಂದಿದೆ. ಅಂದರೆ ಒಂದು ಎರಡು ಕುದಿ ಬಂದಾಗಲೇ ನಾವು ಇದನ್ನ ಚಿಕನ್ನ ಸಪ್ರೇಟ್ ಮಾಡ್ಕೊಡ್ಬೇಕು. ಜಾಸ್ತಿ ಕುದಿಸಿದ್ರೆ chicken ಆಲ್ಮೋಸ್ಟ್ ಅಲ್ಲಿ 50% ಬೆಂದೋಗ್ಬಿಟ್ಟಿರುತ್ತೆ ಫ್ರೈ ಮಾಡಿದಾಗ್ಲೇ. ಅದರಿಂದ ಜಾಸ್ತಿ ಕುದಿಸೋಕೆ ಹೋಗಬಾರ್ದು. ಇವಾಗ ಚಿಕನ್ನೆಲ್ಲ ಬಸ್ಕೊಂಡು ನಾವು ಬೇಕಾದರೆ ಸಾಂಬಾರಿನ್ನ ಕುದಿಸ್ಬೇಕು, ತುಂಬ ಖಾರ ಇದೆ ಅಂತ ಅನಿಸಿದ್ರೆ ಬೇಕಾದ್ರೆ ಈ ಥರ ಚಿಕನ್ನೆಲ್ಲ ಬಸ್ಕೊಂಡ್ಮೇಲೆ ನಾವು ಸಾಂಬಾರನ್ನ ಕುದಿಯೋಕೆ ಇಡ್ಬೋದು. ಎಷ್ಟು ಬೇಕಷ್ಟು ಕುದಿಸ್ಕೋಬೋದು. ಮೊದಲೇ ಸಾಂಬಾರೊಳಗಡೆನೇ ಚಿಕನ್ನ ಬೇಯಿಸ್ಬಿಟ್ರೆ ಆಮೇಲೆ ಫ್ರೈ ಮಾಡೋಕ್ಕೆ ಚೆನ್ನಾಗಿರಲ್ಲ, ಚಿಕನ್ನೆಲ್ಲ ಫುಲ್ಲು ಬೆಂದೋಗ್ಬಿಟ್ಟಿರುತ್ತಲ್ಲ. ಅದರಿಂದ ಈಗ ಸಾಂಬಾರನ್ನ ಕುದಿಯೋಕೆ ಇಡೋಣ. ಸಾಂಬಾರು ಕುದೀತಾ ಇರಾಗ್ಲೇ ನಾವು chicken ಫ್ರೈಗೆ ರೆಡಿ ಮಾಡ್ಕೋಬೋದು. ಬಸ್ಕೊಂಡಿರೋದೇ ನೋಡಿ ಇದು ಕುದೀತಾ ಇದೆ. ಇದು ಆಲ್ಮೋಸ್ಟ್ ಸಾಕು ಕುದ್ದಿರೋದು. ಜಾಸ್ತಿ ಕುದಿಸಿದ್ರೆ ಗಟ್ಟಿಯಾಗ್ಬಿಡುತ್ತೆ. ಅಂದರೆ ಮೀಡಿಯಮಾಗಿರಬೇಕು ಸಾಂಬಾರು, ಗಟ್ಟಿನೂ ಇರಬಾರ್ದು ತೆಳ್ಳಗೂ ಇರಬಾರ್ದು. ಇವಾಗ ಇದಾದಮೇಲೆ ನೆಕ್ಸ್ಟು chicken ಫ್ರೈಗೆ ಬೇಕಾಗಿರೋ ಐಟಮ್ ಏನಂದರೆ ಪುದೀನ, ಈರುಳ್ಳಿ, ಮೆಣಸಿನ್ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು. ನೀವು ಬೇಕಂದರೆ ಕಾಯಿ ಹಾಕೋಬೋದು, ಅಂದರೆ ಕಟ್ ಮಾಡಿರೋ ಪೀಸ್ ಕಾಯಿ ಇರುತ್ತಲ್ಲ, ಚಿಕ್ಕ ಚಿಕ್ಕ ಪೀಸ್ ಮಾಡ್ಕೊಂಡು ಹಾಕೊಂಡ್ರೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನಾವು ಫಸ್ಟು ಎಣ್ಣೆ, ಪುದೀನ ಸೊಪ್ಪು ಹಾಕಿ, ಚಿಲ್ಲಿ ಹಾಕಿ, ಈರುಳ್ಳಿ ಒಂದು ಅಥವಾ ಎರಡು ಈರುಳ್ಳಿನ ಹಾಕ್ಬೋದು ನೀವು. ಇದು ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು, ಸ್ವಲ್ಪ ಸಾಲ್ಟ್ ಹಾಕ್ಬಿಟ್ಟು.
ಇದು ಚೆನ್ನಾಗಿ ಫ್ರೈ ಆದಮೇಲೆ ನಾವು chicken ಹಾಕಬೇಕು. ಯಾಕಂದರೆ chicken ಹಾಕ್ಬಿಟ್ರೆ ಇವಾಗಲೇ ಈರುಳ್ಳಿ ಬೇಯಲ್ಲ ಬೇಗ. ಏಕೆಂದರೆ chicken ಆಲ್ಮೋಸ್ಟ್ ಅಲ್ಲಿ ಬೆಂದೋಗ್ಬಿಟ್ಟಿರುತ್ತಲ್ಲ 90%. ಅದಕ್ಕೇ ಸಾಲ್ಟ್ ಹಾಕಿ ಚೆನ್ನಾಗಿ ಫ್ರೈ ಆದಮೇಲೆ ನಾವು ಇದಕ್ಕೆ ಚಿಕನ್ನ ಆ್ಯಡ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು ಚಿಕನ್ನ. ಚಿಕನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಾದಮೇಲೆ ಒಂದು 2ರಿಂದ 3 ನಿಮಿಷ ಬಿಡಬೇಕು ಅದನ್ನ, ಅದರಲ್ಲಿ ಚೆನ್ನಾಗಿ ಫ್ರೈ ಆಗೋ ರೀತಿ. ಆಮೇಲೆ ನಾವು ಇದಕ್ಕೆ ಅಂದರೆ ಧನಿಯಾ ಪುಡಿನೇ ಯೂಸ್ ಮಾಡೋದು. ಸಾಂಬಾರಿಗೆ ಬೇಕಾಗಿರೋ ಧನಿಯಾ ಪುಡಿನ 1 ಅಥವಾ 1.5 ಸ್ಪೂನ್ ಧನಿಯಾ ಪುಡಿ, 1 ಸ್ಪೂನ್ ಗರಂ ಮಸಾಲ. ನಿಮ್ಗೆ ಬೇಕಂದರೆ ಚಿಲ್ಲಿ ಪೌಡರು ಹಾಕೋಬೋದು, ಅದು ನಿಮ್ಮ ಖಾರಕ್ಕೆ ಬಿಟ್ಟಿದ್ದು. ಆಮೇಲೆ ಮಸಾಲೆ ಇಟ್ಕೋಬೇಕು ಅಂದಲ್ಲ, ಆ ಮಸಾಲೆನೇ ಇದಕ್ಕೆ ಆ್ಯಡ್ ಮಾಡ್ಕೋಬೇಕಾಗಿರೋದು. ಅದ್ರ ಜೊತೆಗೆ ಈ ಪೌಡ್ರನ್ನು ಸೇರಿಸ್ಕೊಂಡ್ರೆ ತುಂಬ ಟೇಸ್ಟು ಚೆನ್ನಾಗಿರುತ್ತೆ, ಸ್ವಲ್ಪ ಖಾರವಾಗಿ ಚೆನ್ನಾಗಿರುತ್ತೆ ಅನ್ನೋದಕ್ಕೋಸ್ಕರ ಇದು ಹಾಕೋಬೇಕಾಗಿರೋದು. ನೋಡಿ, ಚೆನ್ನಾಗಿ ಮಸಾಲೆ ಎಲ್ಲ ಹಾಕಿದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಅದು ಮಸಾಲೆನೆಲ್ಲ ಚಿಕನ್ಗೆ. ಅದು ಮಾಡಿಬಿಟ್ಟು ಅದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗೋ ರೀತಿ ಬಿಡಬೇಕು. ಆಮೇಲೆ ಸ್ವಲ್ಪ ನೀರನ್ನ ಸೇರಿಸಿ ಆ್ಯಡ್ ಮಾಡಿ ಹಾಕಿ ನೀರನ್ನ, ಏಕೆಂದರೆ ಕೆಳ chicken ಆಲ್ರೆಡಿ ಬೆಂದಿರುತ್ತಲ್ವ, ಸ್ವಲ್ಪ ಸೀದೋಗ್ಬಿಡುತ್ತೆ ಜಾಸ್ತಿ ಇದಾಗಿ ಡ್ರೈ ಆಗಿಬಿಟ್ರೆ. ಅದಕ್ಕೇ ಸ್ವಲ್ಪ ನೀರು ಹಾಕಿದ್ರೆ ಸ್ವಲ್ಪ ಗ್ರೇವಿ ಹಂಗೆ ಇರುತ್ತೆ ತಿನ್ನೋದಕ್ಕೂ. ಆಮೇಲೆ ಲಾಸ್ಟ್ಗೆ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ chicken ಫ್ರೈ ರೆಡಿ ಆಗುತ್ತೆ. ನಾವಿದ್ರ ಜೊತೆಗೆ ಬೇಕಾದರೆ ನೀವು ಚಪಾತಿನೂ ಕೂಡ ಮಾಡ್ಕೋಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಚಪಾತಿ ಮಾಡಿಕೊಂಡ್ರೆ. ಮತ್ತು ಇನ್ನು ಕಾಮನಾಗಿ ಮುದ್ದೆನೇ ಮಾಡೋದು, ಮುದ್ದೆ ಅಂತೂ ಇನ್ನೂ ಸೂಪರಾಗಿರುತ್ತೆ chicken ಸಾಂಬಾರಿಗೆ. ಮುದ್ದೆ ಮಾಡಿಕೊಂಡು ನೀವು ಊಟ ಮಾಡ್ಬೋದು, ಇಲ್ಲಾಂದರೆ ಚಪಾತಿ ಮಾಡ್ಕೋತೀನಿ ಅಂದರೆ ಚಪಾತಿನೂ ಮಾಡ್ಕೋಬೋದು, ರೈಸು ಮಾಡ್ಕೋಬೋದು, ಅದು ನಿಮಗೆ ಬಿಟ್ಟಿರೋ ಅಂಥದ್ದು. ಇದು ರೆಡಿಯಾಗುತ್ತೆ. ಆಮೇಲೆ burger ಕಿಂಗಿಂದ ಆಫರ್ ಇತ್ತು ಅಂತ ಅಂದ್ಬಿಟ್ಟು ನನ್ನ ಹಸ್ಬೆಂಡು ಅಂದರೆ 99 ರುಪೀಸ್ಗೆ 2 burger ಆಫರ್ ಇತ್ತಂತೆ. 99 ರುಪೀಸ್ಗೆ 2 burger. ಅದರಿಂದ burger ತೊಗೊಬಂದಿದ್ರು. ನಾವು ಬರ್ಗರ್ನು ತಿಂದ್ವಿ ಅವತ್ತು, ತುಂಬ ಚೆನ್ನಾಗಿ ಬಂದಿತ್ತು. ನೀವು ಒಂದು ಸರಿ ಮನೇಲಿ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿ ಬರುತ್ತೆ ಮತ್ತು ಈಸಿಯಾಗಿ ಮಾಡ್ಕೋಬೋದು. ಯಾವುದೇ ರೀತಿ ಜಾಸ್ತಿ ಐಟಮ್ ಎಲ್ಲ ಯೂಸ್ ಮಾಡೋದಿಲ್ಲ, ಇಲ್ಲಾಂದರೆ ಐಟಮ್ನ ಹಾಕೋ ಐಟಮ್ನ ಯಾವುದು ಫ್ರೈ ಮಾಡೋದು ಅಥವಾ ಬೇರೆ ರೀತಿ ರುಬ್ಬೋದು ಏನೂ ಅವಶ್ಯಕತೆ ಇಲ್ಲ. ಪಟ ಪಟ ಅಂತ ಮಾಡಿಬಿಡ್ಬೋದು. ಎಲ್ಲರೂ ಕೂಡ ಇದನ್ನ ಟ್ರೈ ಮಾಡ್ಬೋದು. ಟ್ರೈ ಮಾಡಿ ಮತ್ತು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. ನೀವು ಸಪೋರ್ಟ್ ಮಾಡಿದ್ರೆ ನನಗೂ ಒಂದು ಎನರ್ಜಿ ಇರುತ್ತೆ, ಒಂದು ಪಾಸಿಟಿವ್ ವೈಬ್ ಸಿಗುತ್ತೆ, ನನಗೂ ಮತ್ತೆ ವೀಡಿಯೋಸ್ನ ಮಾಡಿ ಹಾಕಬೇಕು ಅನ್ನೋದು. ಮತ್ತು ಇಲ್ಲಿ ಕ್ವಾರ್ಟರ್ಸಲ್ಲಿ ಯಾವ ರೀತಿ ಮನೆಗಳಿವೆ ಅನ್ನೋದು ನಾನು ಒಂದು ವ್ಲಾಗ್ ಮಾಡ್ತೀನಿ, ನೀವು ಕಮೆಂಟ್ ಮಾಡಿದ್ರೆ.